ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸುಮಾರು ಜನ ಕಾಮೆಂಟ್ ಮಾಡಿದರು, ಅಕ್ಕ ಎಷ್ಟು ಗಿಡ ಚೆನ್ನಾಗಿದೆ ಅಂದರೆ ಹಚ್ಚ ಹಸಿರಾಗಿದೆ, ಆದರೂ ಹೂಗಳು ಬಿಡ್ತಾ ಇಲ್ಲ ಅಕ್ಕ, ಇದಕ್ಕೇನಾದರೂ ಒಂದು ಹೇಳಿ ಸೊಲ್ಯೂಷನ್ನ, ಅದು ಆರ್ಗ್ಯಾನಿಕ್ ಆಗಿ ಫರ್ಟಿಲೈಸರ್ ಮನೆಯಲ್ಲೇ ತಯಾರಿಸುವಂಥದ್ದಾಗಿರಬೇಕು ಅಂತ ಕೇಳ್ಕೊಂಡಿದ್ರು. ಸುಮಾರು ಜನ ಮೆಸೇಜ್ ಮಾಡಿರೋದ್ರಿಂದ ಅದನ್ನೇ ನಾನು ಇವತ್ತಿನ ಟಾಪಿಕ್ ಆಗಿ ತೊಗೊಂಡು ಬಂದಿದ್ದೀನಿ. ಎಲ್ಲರ ಮನೆಯಲ್ಲೂ ಒಂದು ಚಿಕ್ಕದಾಗಿ ಗಾರ್ಡನ್ನ ಮಾಡ್ಕೊಂಡಿರ್ತೀರ. ಎಲ್ಲ ಹೌಸ್ ವೈಫ್ ಹೋಮ್ ಮೇಕರ್ಸ್ಗೂ ಒಂದು ಆಸೆ ಇರುತ್ತೆ, ಗಿಡಗಳಲ್ಲಿ ತುಂಬ ಹೂಗಳು ಬಿಡಬೇಕು, ಹಾಗೆ ಗಿಡ ತುಂಬ ಹೆಲ್ದಿಯಾಗಿರಬೇಕು, ನಮ್ಮ ಗಾರ್ಡನ್ ಅಥವಾ ನಮ್ಮ ಬಾಲ್ಕನಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಸೊ ಹೂಗಳು ಬಿಡದೇ ಇರುವಾಗ ಎಷ್ಟು ಬೇಜಾರಾಗುತ್ತೆ ಅನ್ನೋದು ಅದು ನನಗೂ ಗೊತ್ತು. ನಾನು ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದಾಗ ಈ ಥರ ಪ್ರಾಬ್ಲಮ್ನ ನಾನು ತುಂಬ ಫೇಸ್ ಮಾಡಿದ್ದೀನಿ. ಆಮೇಲೆ ಒಂದೊಂದಾಗಿ ನಾನು ಕಲಿತಾ ಬಂದಮೇಲೆ ನನಗೂ ಗೊತ್ತಾಗಿರುವಂಥದ್ದು ಯಾವ ಗಿಡಕ್ಕೆ ಏನು ಕೊಟ್ಟರೆ ಹೂಗಳು ಬರುತ್ತೆ, ಹಾಗೆ ಇದಕ್ಕೆ ಏನು ಕಡಿಮೆ ಆಗಿದೆ ಅನ್ನೋದನ್ನು ನಾನು ತಿಳ್ಕೋತಾ ಬಂದು ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಗೆ ಗಿಡದಲ್ಲಿ ಹೂಗಳು ಬರೋಕ್ಕೆ ಮೇನ್ ಏನಾಗಿರಬೇಕು ಅಂದರೆ, ಗಿಡ ತುಂಬ ಚೆನ್ನಾಗಿರುತ್ತೆ, ಹಚ್ಚ ಹಸಿರಾಗಿರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ಆದರೆ ಗಿಡಕ್ಕೆ ಬೇಕಾಗಿರುವಂಥ ಎನರ್ಜಿ ಅಂತಂದರೆ ಎನ್ ಪಿ ಕೆ ಇಲ್ಲದೆ ಇದ್ದರೆ ಯಾವುದೇ ಕಾರಣಕ್ಕೂ ಗಿಡದಲ್ಲಿ ಹೂಗಳು ಬಿಡೋದಿಲ್ಲ. ಸೊ ಎನ್ ಪಿ ಕೆ ನಾವು ನ್ಯಾಚುರಲ್ ಆಗಿ ಹೇಗೆ ಕೊಡ್ಬೋದು ಗಿಡಕ್ಕೆ, ಯಾವುದನ್ನು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಅನ್ನೋದೇ ಇವತ್ತಿನ ವಿಡಿಯೋ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಗಿಡದಲ್ಲೂ ಐದರಿಂದ ಆರು ಮೊಗ್ಗುಗಳು ಹೂಗಳು ಇದ್ದೇ ಇರುತ್ತೆ. ಇದು ನನ್ನ ಬಾಲ್ಕನಿಯಲ್ಲಿ ಇಟ್ಕೊಂಡಿರುವಂಥ ಗಿಡಗಳು. ಸೊ ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ, ಹೂಗಳನ್ನ ಕೊಡುತ್ತೆ. ಹಾಗೇನೆ ಸ್ವಲ್ಪ ದಿನ ಹೂಗಳನ್ನ ಕೊಡೋದಿಲ್ಲ. ಹೂಗಳು ಕೊಡದೇ ಇರುವಾಗ ನಾವು ಏನು ಮಾಡಬೇಕು ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಗಿಡ, ಹಚ್ಚು ಹಸಿರಾಗಿದೆ, ಆದರೂ ಬೆಳವಣಿಗೆ ಇದೆ, ಆದ್ರೂ ಹೂ ಕೊಡ್ತಾ ಇಲ್ಲ. ಯಾಕೆ ಅಂದರೆ ಇದಕ್ಕೆ ಸ್ವಲ್ಪ ದಿನದ ಮುಂಚೆ ಪೆಸ್ಟ್ ಅಟ್ಯಾಕ್ ಆಗಿತ್ತು. ಸೊ ಅದಕ್ಕೆ ನಾನು ಏನು ಮಾಡಬೇಕು ಮಾಡಿದ್ದೀನಿ ಅಂತಂದರೆ ನೀಮ್ ಆಯಿಲ್ನ ಸ್ಪ್ರೇ ಮಾಡಿದ್ದೀನಿ. ಸೊ ಇದಾದ ಮೇಲೆ ಇದಕ್ಕೆ ಬೇಕಾಗಿರುವಂಥದ್ದು ಎನ್ ಪಿ ಕೆ. ಸೊ ನಾವು N P K natural source ಆಗಿ ಕೊಡೋಣ. ಬನ್ನಿ ಅದನ್ನು ಹೇಗೆ ತಯಾರು ಮಾಡೋದು ಅಂತ ನೋಡ್ಕೊಬರೋಣ. ಎಲ್ಲರ ಮನೆಯಲ್ಲೂ ಬಾಳೆಹಣ್ಣು ಇರುತ್ತೆ. ಬಾಳೆಹಣ್ಣನ್ನ ಸಿಪ್ಪೆನ ಡಸ್ಟ್ಬಿನ್ನಿಗೆ ಹಾಕೋ ಬದಲು ಅದನ್ನು ಒಣಗಿಸಿ ಅಥವಾ ಹಸಿನೇ ನೀವು ಯೂಸ್ ಮಾಡ್ಬೋದು. ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಯೂಸ್ಡ್ ಟೀ ಪೌಡ್ರ್ ಆದರೂ ಹಾಕೋಬೋದು, ಅಥವಾ ನೀವು ಡೈರೆಕ್ಟಾಗಿ ರಾ ಟೀ ಪೌಡ್ರ್ ಕೂಡ ಹಾಕೋಬೋದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಯಾವ ಗಿಡಕ್ಕೆ ಕೊಡಬೇಕು ಆ ಗಿಡದ ಮಣ್ಣು ಒಂದು ಎರಡು ಇಂಚ್ ಆಗುವಷ್ಟು ಪಾಟಿಂದ ಕೆಳಗಡೆ ತಗು ತೆಗೆದು ಅದಕ್ಕೆ ನಾವು ಈ ಮಿಶ್ರಣನ ಅಂದರೆ ಇದನ್ನು ಫಸ್ಟಿಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ನಾವು ಬನಾನಾನ ಯೂಸ್ ಮಾಡಿದ್ದೀವಿ, ಅರಿಶಿಣನ ಯೂಸ್ ಮಾಡಿದ್ದೀವಿ, ಹಾಗೆ ಟೀ ಪೌಡ್ರ್, ಈ ಮೂರು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿದ್ದೀವಿ. ಇಲ್ಲಿ ಮೇಲ್ಗಡೆ ಮಣ್ಣನ್ನು ನಾನು ತೆಗ್ದಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ನೀವು ಡೈರೆಕ್ಟಾಗಿ ಹಾಕ್ಕೊಂಡು ಇದ್ರ ಮೇಲೆ ತೆಗ್ದಿರುವಂಥ ಮಣ್ಣನ್ನು ಹಾಕಿ ಚೆನ್ನಾಗಿ ನೀರು ಕೊಟ್ಟರೆ ಆಯಿತು. ಸೊ ಅರಿಶಿಣ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಇದು ಆ್ಯಂಟಿ ಫಂಗಲ್ ಆಗಿ ವರ್ಕ್ ಮಾಡುತ್ತೆ. ಗಿಡದಲ್ಲಿ ಯಾವುದೇ ಪೆಸ್ಟ್ ಅಟ್ಯಾಕ್ ಆಗಿರಲಿ ಅಥವಾ ನೀವು ಏನಾದರೂ ಫರ್ಟಿಲೈಸರ್ನ ಹಾಕಿರ್ತೀರಾ, ಅದಕ್ಕೆ ಫಂಗಸ್ ಆಗಬಾರ್ದು ಅನ್ನೋದಕ್ಕೆ ನಾವು ಅರಿಶಿಣನ ಹಾಕ್ತೀವಿ. ಹಾಗೆ ಬನಾನಾ ಪೀಲ್ ಎಲ್ರಿಗೂ ಗೊತ್ತಿರುವಂಥದ್ದೇ. ಬನಾನಾ ಪೀಲಲ್ಲಿ ಪೊಟ್ಯಾಷಿಯಂ ಹಾಗೆ ಮೆಗ್ನೀಷಿಯಂ ಗಿಡಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಅದನ್ನು ಯೂಸ್ ಮಾಡ್ಕೋತಾ ಇದ್ದೀವಿ. ಹಾಗೆ ಟೀ ಪೌಡ್ರಲ್ಲಿ ಹೇರಳವಾಗಿ ಎನ್ ಪಿ ಕೆ ಇರೋದ್ರಿಂದ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಮೂರನ್ನು ಮಿಶ್ರಣ ಮಾಡಿ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ನೀವು ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡ್ಬೋದು ಅಂದರೆ ತಿಂಗಳಿಗೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಯೂಸ್ ಮಾಡಿದರೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. Because ನಾವು ಆರ್ಗ್ಯಾನಿಕ್ ಆಗಿ ಇದನ್ನು ಮಾಡ್ಕೊಳ್ಳೋದ್ರಿಂದ ಹದಿನೈದು ದಿನಕ್ಕೆ ನಿಮ್ಗೆ ಟೈಮ್ ಸಿಕ್ಕರೆ, ಟೈಮ್ ಇಲ್ಲ ಅನ್ನೋರು ಒಂದು ತಿಂಗಳಿಗೆ ಒಂದು ಸಲ ಕೊಟ್ಟು ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು ಆನ್ಸರ್ ಮಾಡೋದು, ಬಟ್ ಆನ್ಸರ್ ಮಾಡೇ ಮಾಡ್ತೀನಿ. ಯಾವ ಕಾಮೆಂಟನ್ನು ನಾನು ಆನ್ಸರ್ ಮಾಡದೇ ಇರೋದಿಲ್ಲ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಕೆಮಿಕಲಿ ನಾವು ಟ್ರೀಟ್ ಮಾಡೋದಕ್ಕಿಂತ ಆರ್ಗ್ಯಾನಿಕ್ ಆಗಿ ಟ್ರೀಟ್ ಮಾಡಿ ಗಿಡಗಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.